ಮಾವು ಮಂಡಳಿ ಅಧ್ಯಕ್ಷರು ಹೊಸದಾಗಿ ಅವರು ಚಾರ್ಜ್ ತಗೊಂಡಿದ್ದಾರೆ, ಡಾಕ್ಟರ್ ಮುದ್ದು ಗಂಗಾಧರಯ್ಯ ಅಂತೇಳಿ. ಅವರು ಇನ್ನೂ ಯುವಕರಿದ್ದಾರೆ ಮತ್ತು ಸಾಕಷ್ಟು ಹೊಸ ಹೊಸ ಆಲೋಚನೆಗಳನ್ನು ಇಟ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಜಿಲ್ಲೆ ವಿಶೇಷವಾಗಿ ನಮ್ಮ ಶ್ರೀನಿವಾಸಪುರದಲ್ಲಿ ಮಾವು ಹೆಚ್ಚು ಬೆಳೆ ಬೆಳೆಯೋದ್ರಿಂದ ಮತ್ತು ಇತ್ತೀಚೆಗಷ್ಟೇ ಮಾವು ಮಂಡಳಿಯ ಮೂಲಕವೇ ನಮ್ಮ ರೈತರಿಗೆ ಸಬ್ಸಿಡಿ ಕೊಡೋ ಕಾರ್ಯಕ್ರಮವನ್ನು ಮಾಡಿದ್ರಿಂದ ಇದು ಯಾವ ರೀತಿ ಮತ್ತೆ ಬೆಳೆಸೋಕೆ ಸಾಧ್ಯ ಇದೆ, ಪ್ರೊಡಕ್ಟಿವಿಟಿ ಅಂದರೆ ಉತ್ಪಾದನೆಯನ್ನು ಹೇಗೆ ನಾವು ಜಾಸ್ತಿ ಮಾಡ್ಬೋದು, ಮತ್ತು ಕ್ವಾಲಿಟಿ ಪ್ರಾಡಕ್ಟ್ಸ್ಗಳು. ಈಗ ನಾವು ಬೆಳೀತಿರೋದು ಲೋಕಲ್ ಕನ್ಸಂಪ್ಷನ್ಗೆ ಮಾತ್ರ ಆಗ್ತಾಯಿದೆ, ನಮ್ಮ ಜಿಲ್ಲೆ ಅಥವಾ ಜಿಲ್ಲೆಯ ಹೊರಭಾಗಗಳಲ್ಲಿ ಆಗ್ತಾಯಿದೆ, ರಾಜ್ಯ ಮಟ್ಟ ಅಥವಾ ರಾಷ್ಟ್ರ ಮಟ್ಟ, ರಾಷ್ಟ್ರ ಮಟ್ಟ ದಾಟಿ ಹೋಗುವಂಥ ಮಟ್ಟಕ್ಕೆ ನಾವು ನಮ್ಮ ಮಾವುಗಳನ್ನ ಬೆಳೆಸಬಹುದಾ ಅನ್ನುವ ವಿಚಾರಗಳು. ಆಮೇಲೆ ಸಂಸ್ಕರಣದ ಕೊರತೆ ಕೂಡ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ. ಆಮೇಲೆ ಎ ಪಿ ಎಮ್ ಸಿನಲ್ಲಿ ಒಂದಷ್ಟು ಮೂಲಭೂತ ಸೌಕರ್ಯಗಳು ಬೇಕು, ಆ ಕಾರಣಕ್ಕಾಗಿ ಅವರಾದರೂ ಆಯಿತು ನೀವಾದರೂ ಆಯಿತು, ನೀವು ಒಂದಷ್ಟು ಮಾಡಿಕೊಟ್ರೆ ನಾವೊಂದು ಪ್ರಪೋಸಲ್ನ ಕಳ್ಸೋಕ್ಕೂ ರೆಡಿ ಇದ್ದೀವಿ ಅಂತ ಹೇಳಿದ್ದೀನಿ. ಭಾಳ ಉತ್ಸುಕರಾಗಿದ್ದಾರೆ, ಒಂದಷ್ಟು ಹೊಸ ಹೊಸ ಆಲೋಚನೆಗಳು ಕೂಡ ಅವರ ಮನಸ್ಸಿನಲ್ಲಿದೆ. ಪ್ರಾಯಶಃ ಮುಂದಿನ ದಿನಗಳಲ್ಲಿ ಅವರ ಒಂದು ಇಂಟರ್ವೆನ್ಷನ್ನಿಂದ ನಮ್ಮ ಮಾವು ಬೆಳೆಗಾರರಿಗೆ, ರೈತರಿಗೆ ವಿಶೇಷವಾಗಿ ಒಂದಷ್ಟು ಅನುಕೂಲ ಆಗುವ ಸಾಧ್ಯತೆಗಳಿದೆ.
Chintamani, Sidlaghatta, parts of Chikkaballapur. So ಹಾಗಾಗಿ ನಾನು ಸಾಹೇಬ್ರ ಜೊತೆ ಚರ್ಚೆ ಮಾಡಿದೆ, ಏನು ಅದನ್ನು ಇಂಪ್ರೂವ್ ಮಾಡ್ಬೋದು, ಪ್ರೊಡಕ್ಟಿವಿಟಿ ಇಂಪ್ರೂವ್ ಮಾಡೋದು ಹೇಗೆ, ಕ್ವಾಲಿಟಿ ಇಂಪ್ರೂವ್ ಮಾಡೋದು ಹೇಗೆ, ರೈತರನ್ನ ಹುರಿದುಂಬಿಸೋದು ಹೇಗೆ. ಯಾಕಂದರೆ ಇದು ಜ- ಜೀವನಾಡಿ, ಎಸ್ಪೆಷಲಿ ಈ ಭಾಗದ ಕೃಷಿ ಒಂದು ಮೇನ್ ಕೃಷಿ. ಸೊ ಹಾಗಾಗಿ I got lot of take home messages from Sab also. ಸಾಹೇಬ್ರ ಹತ್ರ ಏನು ಮಾಡ್ಬೋದು, ಏನಾಗ್ಬೋದು ಆ, ಮುಂದೆ ಏನು, ಯಾಕೆಂದರೆ ಹಾರ್ವೆಸ್ಟಿಂಗ್ ಟೈಮ್ ನಮ್ಗೆ ಏಪ್ರಿಲ್ ಮೇಗೆ ಶುರು ಆಗ್ತದೆ. ಬಟ್ ಹಾರ್ವೆಸ್ಟ್, ಒಳ್ಳೆ ಹಾರ್ವೆಸ್ಟ್ ಬರ್ಬೇಕಾದ್ರೆ ನಾವು ಕಾರ್ಯಪ್ರವೃತ್ತರಾಗಬೇಕಾಗಿರೋದು ಈ ತಿಂಗಳಿಂದ. ಸೊ ಇನ್ಫ್ಯಾಕ್ಟ್ ನಾನು ಟೂ ತ್ರೀ ಡೇಸ್ ಬ್ಯಾಕ್ ಹುಬ್ಳಿ ಧಾರವಾಡನಲ್ಲಿ ಒಂದು ಕಾರ್ಯಾಗಾರ ವರ್ಕ್ಶಾಪ್ನ ಇನಾಗ್ರೇಟ್ ಮಾಡಿದೆ, how to export mangoes and how to produce export quality mangoes ಅಂತ. ಸೊ ಆ ಎಕ್ಸ್ಪೋರ್ಟ್ ಕ್ವಾಲಿಟಿ ಅಲ್ಲಿ ಮೈ ಮ್ಯಾಂಗೋ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಪ್ರಗತಿಪರ ರೈತರು ಒಂದು ಐದುನೂರು ಆರುನೂರು ಜನ ಸೇರಿ ಆ, ಒಂದು ದೊಡ್ಡ ಕಾರ್ಯಾಗಾರ ಮಾಡಿದ್ವಿ. ಅದೇ ಥರ ನ್ಯಾಷನಲ್ ಲೆವೆಲಲ್ಲಿ ಫಸ್ಟ್ ಶುರುವಾತ್ ಸ್ಟೇಟ್ ಲೆವೆಲ್ನಲ್ಲಿ ಇದೊಂದು ಕಾರ್ಯಾಗಾರ ಮಾಡಿ ಆ, ಜನಗಳಿಗೆ ವರ್ಕ್ಶಾಪ್, ಎಸ್ಪೆಷಲಿ ಮಾವು ಬೆಳೆಗಾರರು ಏನು ಮಾಡ್ಬೋದು. ಸಾಹೇಬ್ರು ಹೇಳ್ತಿದ್ರು, ಮೊದಲು we should focus on the quality production of mangoes you know which will you know meet the international standards. ಯಾಕಂದ್ರೆ ಆ, ಇಲ್ಲಿ ಬೆಳೀತಾ ಇದೀವಿ, ಇಲ್ಲೇ ಮಾರ್ತಾ ಇದೀವಿ. ಲಾಸ್ಟ್ ಟೈಮ್ ಸಮಸ್ಯೆ ಆಯ್ತು, ಇಲ್ಲಿ ಬೆಳೆದ್ವಿ, ಆ, ಆಂಧ್ರದವ್ರು ತಗೊಳ್ಳಿಲ್ಲ. So with the concept of local to global, locally produce mangoes to market in global ಏನೋ ಸಿನಾರಿಯೋಸ್, ನಾನು ಸಾಹೇಬ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಅವರು ಸಾಕಷ್ಟು ನನಗೆ ವಿಚಾರಗಳು ತಿಳಿಸಿದ್ದಾರೆ. ಸೊ ಈಗಾಗಲೇ ಆಕ್ಷನ್ ಪ್ಲಾನ್ ಮಾಡಕ್ಕೆ ಹೇಳಿದ್ದೀನಿ, ಆನ್ಯುವಲ್ ಆಕ್ಷನ್ ಪ್ಲಾನ್. ರೆಗ್ಯುಲರ್ ಆಗಿ ಸಾಹೇಬ್ರದ್ದು ಅಪಾಯಿಂಟ್ಮೆಂಟ್ ಸಿಕ್ಕಿದಾಗ ಮೀಟ್ ಆಗ್ತಾ ಎಲ್ಲ ಜಿಲ್ಲಾ ನಾಯಕರುಗಳು ಮತ್ತು ಜಿಲ್ಲೆಯಲ್ಲಿ ಈ ಕೃಷಿ ಅವಲಂಬನೆ ಇರೋ ರೈತರುಗಳು, ಲೀಡರ್ಸು ಮತ್ತು ನಮ್ಮೆಲ್ಲ ನನ್ನ ಪಕ್ಷದ ನಾಯಕರುಗಳನ್ನು ಚರ್ಚೆ ಮಾಡಿ ಮುಂದೆ ಏನು ರೂಪುರೇಷೆಗಳು ಮಾಡಬೇಕು ಮಾಡಬೇಕು ಅಂತ ಯೋಚನೆ ಮಾಡಿ.
ಇದು ಮೇನಾಗಿ ಸರ್ ಸಂಸ್ಕರಣಾ ಘಟಕದ ಬಗ್ಗೆ ಸುಮಾರು ವರ್ಷಗಳಿಂದ.
ಆ, ಅದನ್ನು ಈಗ ಚರ್ಚೆ ಮಾಡಿ ಸಂಸ್ಕರಣಾ ಘಟಕ, ಸಿ ನ್ಯಾಚುರಲಿ ಪ್ರೊಸೆಸಿಂಗ್ ಯೂನಿಟ್, ಈಗ ಚರ್ಚೆ ಮಾಡುವಾಗ ಸಾಹೇಬ್ರ ಜೊತೆ ಹೇಳ್ತಿದ್ರು, ಮುಂದೆ ಇಯರ್ ಮಾರ್ಕ್ ಮಾಡಿರೋ ಕೆ ಡಿ ಬಿ ಲ್ಯಾಂಡ್ಸ್ನಲ್ಲಿ ಸಾವಿರಾರು ಎಕರೆ, ಇದರಲ್ಲಿ ಅಟ್ಲೀಸ್ಟ್ ಒಂದು ನೂರು ಎಕರೆ ನೂರಾರು ಎಕರೆನ ಪ್ರೊಸೆಸಿಂಗ್ ಯೂನಿಟ್ಸ್ಗೆ ಅಂತ ಅದನ್ನ ಇಯರ್ ಮಾರ್ಕ್ ಮಾಡಿ, ಅದರಲ್ಲಿ ಏನಾದರೂ ಪಲ್ಪ್ ಪ್ರೊಸೆಸಿಂಗ್, ಎಸ್ಪೆಷಲಿ ಮ್ಯಾಂಗೋ, ಯಾಕಂದ್ರೆ ನಮ್ಮ ಹತ್ರ ಇರೋದು ಎರಡೇ ಪ್ರೊಸೆಸಿಂಗ್ ಯೂನಿಟ್ಸ್. ಪ್ಲಸ್ ನಾವು ಮ್ಯಾಂಗೋ ಏನಾದರೂ ಅದನ್ನ ಏನು ಮಾಡ್ತೀವಿ, ಜ್ಯೂಸ್ಗೋ ಅಥವಾ ಲೋಕಲ್ ಮಾರ್ಕೆಟ್ಗೋ, ಅದರಿಂದ ವಿವಿಧ ಉತ್ಪನ್ನಗಳು ಮಾಡೋದು. ಈಗ ಮ್ಯಾಂಗೋ ಪ್ರಿಕಲ್ಸ್ ಇರ್ಬೋದು, ಕ್ಯಾಂಡೀಸ್ ಇರ್ಬೋದು, ಅದು ನೂರಾರು ಮಾಡ್ಬೋದು ಅದರಲ್ಲಿ. ಅದೆಲ್ಲ ಮಾಡಿ ರೈತರಿಗೆ ಬೆಲೆ ಹೆಚ್ಚು ಸಿಗೋ ಥರ ಏನು ಮಾಡಬೇಕು, ಅದೆಲ್ಲ ವ್ಯವಸ್ಥೆನ ಮಾಡೋಕ್ಕೆ ಡಿಸ್ಕಸ್ ಮಾಡಿ.
ಸರ್, ಶ್ರೀನಿವಾಸಪುರ ಸಾವಿರಾರು ಜನ ರೈತರು ಹೋಗಂತ A P M C market sir, mango ಇದ್ರದ್ದು ಅವ್ಯವಸ್ಥೆಯಿಂದ ಕೂಡಿರುತ್ತೆ ಪ್ರತಿ ವರ್ಷನೂ ಅಂತೇಳಿ ನನಗೆ.
ಕೋಇನ್ಸಿಡೆಂಟ್ಲಿ ಆ ವಿಚಾರನ ಚರ್ಚೆ ಮಾಡಿದ್ವಿ. ಈಗ ನಾನು ಯಾಕಂದ್ರೆ ಬಂದು ಒಂದು ವಾರದಲ್ಲೇ ಶ್ರೀನಿವಾಸಪುರದ ರೈತರು ಬಂದಾಗ ಮೊದಲೇ ಹೇಳಿದ್ದೇನೆ, ಆ ಮೈನ್ ರೋಡಿಂದ ಅಪ್ರೋಚ್ ರೋಡ್ ತುಂಬಾನೇ ಅವ್ಯವಸ್ಥೆ ಇದೆ, ಒಳಗಡೆ ಫೆಸಿಲಿಟೀಸ್ ಇಲ್ಲ ಅಂತೇಳಿ. ನಾನು ಈಗಾಗಲೇ ಅಲ್ಲಿ ಲೋಕಲ್ ಇವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಏನು ಅದು ಎಂಟುನೂರು ಮೀಟ್ರ್ ಅಥವಾ ಸಾವಿರ ಮೀಟ್ರ್, ಒಂದು ಕಿಲೋಮೀಟರ್ ಅಷ್ಟು ಅಪ್ರೋಚ್ ಮೈನ್ ರೋಡಿಂದ ಅಪ್ರೋಚ್ ರೋಡ್ಗೆ ಎ ಪಿ ಎಂ ಸಿ ಮಂತ್ರಿಗಳ ಹತ್ರ, ಅವರು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿದ್ದೀನಿ. ಈ ಥರ ನಮಗೊಂದು ಮುಖ್ಯ ರಸ್ತೆಯಿಂದ ಆ ಒಳ ರಸ್ತೆಗೆ ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ. ಅವ್ರು ಓಕೆ ಅಂತ ಹೇಳಿದ್ದಾರೆ. ಒಳಗಡೆ ಈವನ್ ಟಾಯ್ಲೆಟ್ ಮತ್ತೆ ಸ್ನಾನದ ಫೆಸಿಲಿಟೀಸ್ಗೂ ಏನೂ ಇಲ್ಲ. ಯಾಕಂದ್ರೆ ನಾಲ್ಕು ತಿಂಗಳಲ್ಲಿ ಮೂರ್ನಾಲ್ಕು ಸಾವಿರ ಜನ ಬಂದು ಸೇರ್ತಾರೆ, ಅದ್ರಲ್ಲಿ ಒಂದು ಇಲ್ಲ. ಈಗೇನೋ ಒಂದೇನೋ ಆಗ್ತಿದೆ ಅಂದ್ರು. ಇಲ್ಲ, ಒಂದು ಇಪ್ಪತ್ತೈದು ಸ್ನಾನದ ಮನೆ, ಒಂದು ಇಪ್ಪತ್ತೈದು ಶೌಚಾಲಯಗಳಿಗೂ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಲಿಕ್ಕೆ ಈಗಾಗಲೇ ಒಂದು ಆಕ್ಷನ್ ಪ್ಲಾನ್ ಮಾಡಿದ್ವಿ. ಡೆಫಿನೆಟ್ಲಿ ಅಲ್ಲಿ ಆ, ನಮ್ಮ ಹಿರಿಯರಾದಂಥ ನನ್ನ ಮೆಂಟರ್ ರಮೇಶ್ ಕುಮಾರ್ ಸಾಹೇಬ್ರ ಹತ್ರನೂ ಡಿಸ್ಕಸ್ ಮಾಡಿದ್ದೀನಿ. ಅವ್ರ ಹತ್ರನೂ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು, ಅಲ್ಲಿ ಲೋಕಲ್ ಶಾಸಕರಿದ್ದಾರೆ, ಎಲ್ಲರ ಹತ್ರ ಚರ್ಚೆ ಮಾಡಿ ಏನು ಅನುಕೂಲ ಆಗಬೇಕು ಅದು ಮಾಡೋಕ್ಕೆ ನಾನು ಕೆಲಸ ಮಾಡ್ತೀನಿ.
Thank you.
Sir, thank you sir. I was down with sore throat, sir, actually last two three days back.
ಏ, You are travelling lot, take some rest.
Travelling lot, sir. Pleasure, sir.
ಒಳ್ಳೇದಾಗಲಿ, good luck.
ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ sir.
Thank you Murali.
Thank you sir, thank you sir.
Thank you Somashekar.
Sir, good day.
ಕಳ್ಸ್ಕೊಡಿ.
Thanks for time, sir.
ಏ, ನಾನು ಹನ್ನೆರಡುವರೆ ಇವ್ರದ್ದೊಂದು ಬೇತಮಂಗಲದಿಂದ ಮೊನ್ನೆ ವಿಸಿಟ್ ಮಾಡಿದ್ದೆ.
That is most important. ಅದೇ ಸರ್. ಹಾಂ sir.
That expert team who have inspected our dam, they have.
Yes sir.